ರೇಣುಕಾಸ್ವಾಮಿ ಕೊಲೆ ಆರೋಪಿಯಾಗಿರುವ ನಟ ದರ್ಶನ್ ಜೈಲು ಪಾಲಾದ ಬಳಿಕ ಮತ್ತೆ ಜಾಮೀನು ಸಿಕ್ಕಿ ಕೆಲ ದಿನಗಳವರೆಗೆ ಹೊರಬಂದಿದ್ದರು. ಆದರೆ ಮತ್ತೆ ಇದೀಗ ದರ್ಶನ್ ಜೈಲು ಸೇರಿದ್ದು ಬರೋಬ್ಬರಿ ನೂರು ದಿನಗಳು ದರ್ಶನ್ ಇದೀಗ ಜೈಲಿನಲ್ಲಿ ಕಳೆದಿದ್ದಾರೆ. ಇದುವರೆಗೂ ಐಷಾರಾಮಿ ಜೀವನ ನಡೆಸುತ್ತಿದ್ದ ನಟ ದರ್ಶನ್ ಇದೀಗ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ. ಜೈಲು ಸೇರಿ ನೂರು ದಿನಗಳನ್ನ ಪೂರೈಸಿದ್ದು ಮಗ ವಿನೀಶ್ ತಂದೆಯನ್ನ ನೆನೆದು ಕಣ್ಣೀರಿಡುತ್ತಾ ಎಂತಹ ಮಾತು ಹೇಳಿದ್ದಾನೆ ಗೊತ್ತಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹಾಸಿಗೆ, ಬೆಡ್ಶೀಟ್, ದಿಂಬು, ವಾಕ್ ಮಾಡಲು ಜಾಗ, ಸೂರ್ಯನ ಬೆಳಕು ಬೀಳುತ್ತಿಲ್ಲ ಅಂತ ಸಮಸ್ಯೆ ಹೇಳಿಕೊಳ್ಳುತ್ತಿರುವ ದರ್ಶನ್ಗೆ ಐಷಾರಾಮಿ ಜೀವನದಿಂದ ಜೈಲೂಟ ಸಮಸ್ಯೆ ಆಗುತ್ತಿದೆ. ಒಟ್ಟಾರೆಯಾಗಿ ಹೀಗೆ ಸಾಕಷ್ಟು ಏಳು ಬೀಳುಗಳನ್ನು ಕಂಡ ದರ್ಶನ್ ಬರೋಬ್ಬರಿ ನೂರು ದಿನಗಳ ಕಾಲ ಜೈಲಿನಲ್ಲಿ ಇದ್ದಂತಾಗಿದೆ. ಇದಕ್ಕೂ ಮುನ್ನ ಒಮ್ಮೆ ದರ್ಶನ್ ವಿಷ ಕೊಟ್ಟು ಬಿಡಿ ಅಂತ ಕೋರ್ಟ್ನಲ್ಲಿ ಮನವಿ ಮಾಡಿದ್ದರು. ಬೆಡ್ಶೀಟ್ ಕೊಡ್ತಿಲ್ಲ ಅಂತ ದೂರಿದ್ದ ದರ್ಶನ್ಗೆ ಕೂಡಲೇ ಬೆಡ್ಶೀಟ್ ಕೊಡಲು ಕೋರ್ಟ್ ಸೂಚನೆ ನೀಡಿತ್ತು. ಇಷ್ಟೆಲ್ಲ ರಾದಾಂತಗಳ ನಡುವೆ ದರ್ಶನ್ ಜೈಲು ಸೇರಿ ನೂರು ದಿನ ಕಂಪ್ಲೀಟ್ ಆಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಂದಿಗೆ ನೂರ ಐದು ದಿನ ಪೂರ್ತಿ ಆದಂತಾಗಿದೆ. ಇದೇ ವೇಳೆ ಮಗ ವಿನೀಶ್ ತಂದೆಯನ್ನ ನೆನೆದು ಕಣ್ಣೀರು ಹಾಕಿದ್ದಾನೆ. ಹೌದು, ತಮ್ಮ ಆಪ್ತರೊಬ್ಬರ ಬಳಿ ವಿನೀಶ್ ಅಪ್ಪ ಜೈಲಿಗೆ ಹೋಗಿ ನೂರು ದಿನ ಆಯಿತು, ನಾನು ನೋಡಲು ಬರ್ತೀನಿ ಅಂದ್ರೆ ಜೈಲು ಬಳಿ ನೀನು ಬರಬೇಡ ಅಂತಾರೆ. ನನಗೆ ಅಪ್ಪನನ್ನ ನೋಡಬೇಕು ಅನಿಸುತ್ತೆ, ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಎಂದು ಕಣ್ಣೀರು ಹಾಕಿದ್ದಾನೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ವಿನೀಶ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.